Hi friends, good morning.
Good morning.
ಇವತ್ತು ನಮ್ಗೆ ಟೆಸ್ಟ್ ಇತ್ತು, ಅದಕ್ಕೆ ಬ್ಲಾಕ್ ಮಾಡೋಕ್ಕಾಗಲಿಲ್ಲ.
ಎಲ್ಲಿ ಹ್ಞೂ
ಇವಾಗ ಎಲ್ಲಿ ಬಂದಿದ್ದೀನಿ ಹೇಳಿ? ಅಜ್ಜಿಯೂರಿಗೆ.
ಹ್ಞೂ
ಅಜ್ಜಿಯೂರಲ್ಲಿ ಅಜ್ಜಿಯೂರಲ್ಲಿ ಒಂದು ಜಾತ್ರೆ ಇತ್ತು. ಅವ- ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏ, ಜಾತ್ರೆಯಲ್ಲಿ ಏನೇನಿರುತ್ತೆ ಅವಾಗ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
Good morning. ಸಾನು ಹೇಳ್ದಾಗೆ ಇವತ್ತು ನಾವು ಜಾತ್ರೆಗೆ ಹೊರಟಿದ್ವಿ. ಅವಳು ಕ್ರಿಸ್ಮಸ್ ರಜಾ ಇತ್ತು ಅಂತ ಊರಿಗೆ ಬಂದಿದ್ಲು. ನಾನು ನಿನ್ನೆ ಊರಿಗೆ ಬಂದೆ. ಹಾಗೆ ಎಲ್ಲ ಜಾತ್ರೆಗೆ ಹೋಗೋಣ ಅಂತ ಹೊರಟಿದ್ವಿ. ಫುಲ್ ಖುಷಿಯಾಗಿ ಕುಣಿತಾ ಕೂತಿದ್ದಾಳೆ. ಅಮ್ಮ ಅಣ್ಣ ಬೈಕಲ್ಲಿ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ತೊಗೋತಿದ್ದಾರೆ. ನಾನು ಈಗ ಸಾನು ಅಪ್ಪ ಎಲ್ಲ ಹೊರಟ್ವಿ. ನೋಡಿ, ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಆರ್ಯನು ಇಲ್ಲೇ ಕುತ್ಕೊಂಡು ಚಾಕ್ಲೇಟ್ ತಿಂತಾ ಕೂತಿದ್ಲು. ಮತ್ತು ಸಾನೂನು ಅಪ್ಪ ನಮ್ಮ ಅಪ್ಪನ ಹತ್ರ ಅಲ್ಲೇನೋ ಬರ್ದಿರೋದನ್ನೆಲ್ಲ ಓದ್ತೀನಿ ತಾತ, ಅದು ಏನು ಇದೇನು ಅಂತ ಎಲ್ಲ ಕೇಳಿ ಓದಿಸ್ಕೊತಾ ಇದ್ಲು. ನಮ್ಮ ಅತ್ತಿಗೆ ಅಮ್ಮ ಎಲ್ಲ ಬಂದಿದ್ವಿ. ಎಲ್ಲ ಕಾಯ್ತಾ ವೆಯ್ಟ್ ಮಾಡ್ತಾ ಕೂತಿದ್ವಿ. ಬಸ್ ಬಂತು, ಹೊರಟ್ವಿ.
ಹ್ಞೂ ಎಲ್ಲಿಗೆ?
ನಾವು ಬಂದ್ವಿ
ಜಾತ್ರೆಗೆ.
ಜಾತ್ರೆಗೆ.
ಇವಾಗ ಎಲ್ಲಿಗೆ ಹೋಗ್ತಿದ್ದೀರಾ?
ಜಾತ್ರೆಗೆ ಸ್ನಾನ
ನಾವು ಹೊಳೆಗೆ ಹೋಯ್ತಾ ಇದ್ದೀವಿ ಸ್ನಾನ ಮಾಡಕ್ಕೆ.
ಹೊಳೆಗೆ ಹೋಗ್ತಾ ಸ್ನಾನ ಮಾಡೋಕ್ಕೆ, ಆಮೇಲೆ ಜಾತ್ರೆಗೆ ಹೋಗೋದು ನಾವು.
ದೇವಸ್ಥಾನಕ್ಕೆ ಹೋಗಲ್ವಾ?
ದೇವಸ್ಥಾನ.
ದೇವಸ್ಥಾನಕ್ಕೂ ಹೋಗ್ತೀವಿ. ಫಸ್ಟ್ ಫಸ್ಟ್ ಹೊಳೆ ಸ್ನಾನ ಮಾಡೋದು, ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋದು, ಆಮೇಲೆ ಜಾತ್ರೆಗೆ ಹೋಗೋದು.
ಹಾಗೆ ಹೊಳೆ ಹತ್ರ ಬಂದ್ವಿ. ನೋಡಿ, ಮಾರ್ನಿಂಗ್ ಎಂಟು ಗಂಟೆ ಇದೆ, ಆಗಲೇ ಎಷ್ಟೊಂದು ಜನ ಬಂದಿದ್ದಾರೆ. ಕೆಲವರು ಆಲ್ರೆಡಿ ಸ್ನಾನ ಮಾಡಿ ಹೊರಟಿದ್ದಾರೆ. ನಾವು ರಶ್ ಆಗ್ತಪ್ಪ, ಇನ್ನೂ ಜನ ಬಂದುಬಿಡ್ತಾರೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಆಗ ನೋಡಿ ಅಲ್ಲೆಲ್ಲ ಸ್ವಲ್ಪ ಗಲೀಜೆಲ್ಲ ಇದೆ, ನೋಡೋಣ ಆ ಕಡೆ ಹೋಗೋಣ ಅಂದ್ಬಿಟ್ಟು ಆ ಕಡೆ ಹೋಗ್ತಾ ಇದ್ದೀವಿ.
ನಿಂದೇನು ಆಗಲ್ವಾ? ಇಲ್ಲಿ.
ಇಲ್ಲಿ ಆಮೇಲೆ ಅವರಪ್ಪನೂ ಸ್ವಲ್ಪ ಲೇಟಾಗಿ ಬಂದರು. ಆಮೇಲೆ ಅವ್ರು ಸ್ನಾನ ಮಾಡ್ತಾಯಿದ್ರು. ನಮ್ಮದೆಲ್ಲ ಆಗಿದೆ. ಅವರೂ ಸ್ನಾನ ಮಾಡಿಕೊಂಡು ನಡೀರಿ ಹೊರಡೋಣ ಅಂದ್ಬಿಟ್ಟು ಎಲ್ಲ ಹೊರಡ್ತಾ ಎಲ್ಲ ಹೊರಡ್ತಾ ಇದ್ವಿ. ನೋಡಿ, ಸೇತುವೆಯಿಂದ ಆ ಕಡೆ ಮೀನು ನೋಡೋದಿರುತ್ತೆ ಅಂತ ಆಮೇಲೆ ನಿಮಗೆ ತೋರಿಸ್ತೀನಿ. ಮೊದಲು ದೇವಸ್ಥಾನ ಎಲ್ಲ ಹೋಗಿ ಬರೋಣ, ಆಮೇಲೆ ಮೀನು ನೋಡೋಕ್ಕೆ ಹೋಗೋಣ.
ವಿಭೂತಿನೇ ತರ್ಸ್ಕೊಂಡಿಲ್ಲ ನೀನು ಅಲ್ವೇ?
ತಿದ್ಕೋ.
ಅಲ್ಲೇ ದೇವಸ್ಥಾನದಲ್ಲಿ ದರ್ಶನ.
ಹಾಂ, ತಗೊಂಡಾಯ್ತು.
ಏ, ಇದೆ ಇಲ್ಲೇ ಕಾಯಿ ಹೊಡ್ಕೋಬೇಕನ್ಕಂದ್ರಿ.
ಇಲ್ಲ, ಇಲ್ಲೇ ಇಲ್ಲೇ.
ಈ ದೇವಸ್ಥಾನಕ್ಕೆ ಹೂವು ಎಲ್ಲ.
ಜಗು.
ದರ್ಶನ ಎಲ್ಲ ಆಯಿತು. ಆಮೇಲೆ ಅಮ್ಮ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಎಲ್ಲರೂ ಇಲ್ಲೇ ಕೂತಿದ್ವಿ. ನೋಡಿ, ಎಲ್ಲರೂ ಸರಿ ಕೂತ್ಕೊಂಡು ಮಕ್ಕಳು ಕೂರಿಸ್ಕೊಂಡು ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತೆಲ್ಲ ಹೇಳ್ತಾಯಿದ್ರು ಅಮ್ಮನೂ. ಅದೇನು ಕೂತಿದ್ಲು. ಆಮೇಲೆ ನನ್ನ ತಂಗಿನೂ ಫೋಟೋ ತೆಗಿ ಅಂತ ಹೇಳ್ತಾ ಇದ್ಲು, ತೆಗಿತಾ ಇದ್ದೆ. ಮಣ್ಣ ಅದಕ್ಕೇನು ಎಲ್ಲ ಫೋಟೋ ತಗೋತಾ ಇದ್ದರು. ಆಮೇಲೆ ಅಲ್ಲಿಂದ ಎದ್ದು ಹೊರಟ್ವಿ. ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲೂ ಹೋಗ್ಬಿಟ್ಟು ತಿಂಡಿ ತಿಂದಿರಲಿಲ್ಲ, ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ತಂಗಿ ಪಕ್ಕದ ಮನೆಯವರೇನೋ ಸಿಕ್ಕಿದ್ರು ಅಂದ್ಬಿಟ್ಟು ಅವಳನ್ನು ಮಾತಾಡಿಸ್ತಾ ಸ್ವಲ್ಪ ನಿಂತಿದ್ಲು. ಜಗನು ಹೋಗೋಣ ಬನ್ನಿ ಅಮ್ಮ ಅಂತ ಹೇಳ್ತಾ ಇದ್ಲು. ಅವಳು ಅವ್ರನ್ನೆಲ್ಲ ಮಾತಾಡಿಸಿ, ಅವಳು ಪಕ್ಕದ ಮನೆಯವರು ಎಲ್ಲ ಬಂದಿದ್ರು, ಅವ್ರನ್ನೆಲ್ಲ ಮಾತಾಡಿಸಿ ಅಲ್ಲಿಂದ ಹೊರಟ್ವಿ.
ಅನ್ನೋದೆಲ್ಲ ಆಯಿತು. ಇವಾಗ ಫಿಶ್ ಹತ್ರ ಬಂದಿದ್ದೀವಿ ನೋಡಿ. ಸಾನು, ಜಗ್ಗು ಆ್ಯಂಡ್ ಆದಿಯ ಎಲ್ಲರೂ ಸೇರಿ ಅವರಪ್ಪನ ಜೊತೆ ಕೂತ್ಕೊಂಡು ಫಿಶ್ಗೆಲ್ಲ ಕಾಳಾಕ್ತಾಯಿದ್ರು. ಸಾನು ನನಗೆ ಕೊಡು ಅಂತ ಎಲ್ಲ ಇದು ಮಾಡ್ತಾಯಿದ್ಲು. ಅದೇನೋ ಅಪ್ಪನ ಹತ್ರ ಒಂದೊಂದಾಗಿ ಇಸ್ಕೊಂಡು ಕಾಳನ್ನೆಲ್ಲ ಹಾಕ್ತಾಯಿದ್ಲು. ಜಗ್ಗುಗಂತ ಕೊಟ್ಟಿದ್ವಿ. ಆ ಕಡೆ ಇನ್ನೂ ಜನ ಬರ್ತಾಯಿದ್ರು. ಎಲ್ಲರೂ ಹೀಗೆ ಫಿಶ್ಗಳು ಇಲ್ಲಿ ತುಂಬ ದೊಡ್ಡ ಫಿಶ್ಗಳೆಲ್ಲ ಇರುತ್ತೆ. ಇಲ್ಲಿ ಯಾರೂ ಹಿಡಿಯಲ್ಲ ಮೀನನ್ನು. ಮೀನು ಸೌಂಡ್ ನೋಡಿ ಹೇಗಿರುತ್ತೆ.
ಹೇಳು ಸಾನು, ಈಗೇನಾದರೂ ಹೇಳು. ದ ಈಗ ದೇವಸ್ಥಾನ ದರ್ಶನ ಎಲ್ಲ ಆಯಿತು. ಹ್ಞೂ, ಈಗ ಊಟ.
ಫ್ರೆಂಡ್ಸ್, ಇವಾಗ ದೇವ್ರ ದೇವಸ್ಥಾನ ಆಯ್ತು, ಫಿಶ್ಗೆ ಊಟನೂ ಹಾಕಾಯ್ತು. ಇವಾಗ ಊಟ ನಾವು ಊಟ ಮಾಡ್ತಾ ಇದ್ದೀವಿ.
ಯಾರ್ಯಾರು?
ನಾನು, ಅಪ್ಪ, ಆರಿ, ಅಮ್ಮ, ಮತ್ತೆ ನನ್ನ ನಾನು ನನ್ನ ಫ್ರೆಂಡ್.
ನೀವಿಬ್ರು ಬ್ಯಾಗ್ ಇಟ್ಕೊಂಡು ಬರ್ತೀರಾ?
ಬರೀ ತಾತಕ್ಕೆ
ಹಾಂ, ಏನು ಇಟ್ಕೊ ಬರೋ ಥರ ಇಟ್ಕೊಂಡಿದ್ದೀರಾ ಇಬ್ರು?
ನಾವು ಜಗನ್ನ ಬರೋ ಥರ ಇಟ್ಕೊಂಡು
ಕೊಡಿ, ತಿಂಡಿದ್ದಾಯ್ತು. ಹ್ಞೂ,
ಇನ್ನು ಏನು
ಅಲ್ಲೋಡು. ನೆಕ್ಸ್ಟು ಸಾನು, ಈಗ ದೇವಸ್ಥಾನ ಆಯಿತು,
ನೆಕ್ಸ್ಟ್
ನಮ್ಮ ಇವಳು ಕತ್ತೀಗ ನಿನ್
ತಿಂದಿದ್ದಾಯ್ತು. ನೆಕ್ಸ್ಟ್ ನೆಕ್ಸ್ಟ್ ಏನು ಕೆಲಸ ಈಗ?
ಅಜ್ಜಿ ಮನೆಗೆ ಹೋಗೋದು.
ನೆಕ್ಸ್ಟ್ ಇದು ಜಾತ್ರೆ ನೋಡ್ಕೊಂಡು
ಹ್ಮ್
ಹ್ಞೂ, ಜಾತ್ರೆಯಲ್ಲಿ ಏನು ನೋಡಬೇಕು?
ಅಜ್ಜಿ ಮನೆಗೆ ಹೋಗ್ಬೇಕು.
ಐಟಮ್ ತಗೊಳತ್ತು.
ಏನು ತಗೊಳ್ತೀಯ ನೀನು ಜಾತ್ರೆಲಿ?
ಆಟ ಸಾಮಾನು ತಗೋತೀನಿ.
ಹ್ಞೂ ಜಗು, ನೀನೇನು ತಗೊಳ್ತೀಯ?
ಅವಳು ನೂರು ರೂಪಾಯಿ ಕೊಟ್ಟಲ್ಲ, ನೀನು ನೂರು ರೂಪಾಯಿ ಕೊಡು.
ಹಾಂ
ಇಲ್ಲೇ ಕೊಟ್ಟಿದ್ಲು ನನ್ನ ಕೈಲಿ.
ಹಾಂ,
ಏನಾರು ತಗೊಟ್ಬಿಡು ಭಾಳ ಅಲ್ಲೇ ತಗೊಳ್ಳಿ, ತಗೊಂಡು.
ಎಲ್ಲ ನೋಡಿ. ಆಮೇಲೆ ನನ್ನ ತಂಗಿ ಮನೆಗೆ ಬಂದ್ವಿ ನೋಡಿ. ಏನು ಮಾಡ್ತಿದೀಯ ಸಾನು? ನೋಡಿ, ಬಂದು ಇಲ್ಲೂ ಅವನು ಬುಕ್ಸ್ ತಗೊಂಡು ಏನೇನೋ ಓದ್ತಿದ್ದಾನೆ. ಅವನು ವಾಟರ್ ಬಾಟ್ಲು ಇಟ್ಕೊಂಡಿದ್ದಾನೆ.
The color.
ಒಡ್ಡು. ಹ್ಞೂ
Look at the picture. The picture. ಅಮ್ಮ
ಜಗು, ಯಾವ ಕ್ಲಾಸು ನೀನು?
L K.
ನೀನು First standard.
ನಾನು ಫಸ್ಟ್ ಬೇಡ.
ನಾವು ಫಸ್ಟ್ ಸೆಟ್ ಮಾಡಿದ್ರೆ
ಇದು ನನ್ನ ತಂಗಿ ಮನೆ.
ನಾನು ನೂರು ಕೆಜಿನ ಫ್ರೆಂಡ್ಸ್, ನಾವು ಕಡಪುರಕ್ಕೆ ಹೋಗ್ತಿದ್ದೀವಿ ರಾಮನಾಥಪುರದಿಂದ.
ನನ್ನ
ಹಾಯ್ ಫ್ರೆಂಡ್ಸ್, ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ತುಂಬಾ ರಶ್ ಇದೆ.
ಮಕ್ಕಳ ಆಟ ನೋಡಿ ಇಲ್ಲಿ. ಹ್ಞೂ ಹ್ಞೂ.
ನೆಕ್ಸ್ಟ್ ಡೇ ಮಾರ್ನಿಂಗು ಸಾನು ಎದ್ದು ಅವಳ ಪಕ್ಕದ ಮನೆ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಅಂತ ಆಟ ಆಡೋಕೆ ಹೋದ್ಲು. ನಾನು ಇವಾಗಿದ್ದೆ. ಪ್ರಿಯನ ಎದ್ದು ನೋಡಿ ಅಪ್ಪನ ಜೊತೆ ಕೆಲಸ ಮಾಡ್ತಾ ಇದ್ದಾಳೆ. ಓಕೆ, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.